ತಾಲೂಕು ಅಧ್ಯಕ್ಷರಾದ ಜೆ ಎಂ ಮುರುಗೇಶ್ ಅವರು, ಆನೇಕಲ್ ತಾಲೂಕು ಉಪಾಧ್ಯಕ್ಷರಾದ ಆ, ದೇವರಾಜ್ ಅವರು ಮತ್ತು ಅನೇಕ ಆನೇಕಲ್ ತಾಲೂಕು ಸಮಿತಿಯ ಮುಖಂಡರೆಲ್ಲ ಸೇರಿ ಇವತ್ತು ಮಹಿಳಾ ಘಟಕ ಅಂದರೆ ಆನೇಕಲ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾದ ಮುನಿರತ್ನಮ್ಮವರ ಹುಟ್ಟೂರಾದ ಸಬ್ಮಂಗಲ ಮತ್ತು ಕೆಂಪೇಗೌಡ ನಗರದ ಗ್ರಾಮ ಶಾಖೆ ಉದ್ಘಾಟನೆಯನ್ನು ಇವತ್ತು ಮಾಡಿ, ಇವತ್ತು ಇಲ್ಲಿ ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಇಡೀ ದಲಿತ ಸಂಘರ್ಷ ಸೇನೆ ಎಲ್ಲ ಭೀಮ ಬಂಧುಗಳು ಸೇರ್ಕೊಂಡಿದ್ವಿ. ಈ ಕಾರ್ಯಕ್ರಮ ಭಾರಿ ಅದ್ಧೂರಿಯಾಗಿ, ಭಾರಿ ಅರ್ಥಪೂರ್ಣವಾಗಿ, ಭಾರಿ ಒಂದು ಸಂವಿಧಾನ ಓದು ಪುಸ್ತಕ ಕೊಡೋದ್ರ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಈ ದ ನಾವು ದಲಿತ ಸಂಘರ್ಷ ಸೇನೆ ಏನು ಇವತ್ತು ಹಳ್ಳಿ ಹಳ್ಳಿನಲ್ಲಿ ಇವತ್ತು ಸಂಘಟನೆ ನಾವು ಮಾಡ್ಕೊತ ಬರ್ತಿದ್ವಿ. ಇವತ್ತು ಆಗ್ತಿರೋಂಥ ಅನ್ಯಾಯಗಳು, ದೌರ್ಜನ್ಯಗಳು ಮತ್ತು ಶೋಷಣೆಗಳಿಗೆ ಒಳಗಾಗಿರುವ ಮಹಿಳೆಯರಿಗೆ ಮತ್ತು ಅನೇಕ ಸಮಸ್ಯೆಗಳು ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನ ಹಮ್ಮಿಕೊಬೇಕು ಅಂತೇಳಿ ಇವತ್ತು ಶಾಖೆ ಉದ್ಘಾಟನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ಮತ್ತೊಮ್ಮೆ ಮಾಧ್ಯಮ ಮುಖಾಂತರ ಏನು ತಿಳಿಸೋದಂದ್ರೆ, ನಮ್ಮ ಆನೇಕಲ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ಮುನಿರತ್ನಮ್ಮವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಆ, ಬುದ್ಧ, ಬಸವ, ಅಂಬೇಡ್ಕರ್ ಅವರ, ಆ, ಜ್ಯೋತಿ ಬಾಪುಲೆ ಅವರ ಮತ್ತು ಪುಲೆ ಅವರ ಒಂದು ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ಆ, ಮುನಿರತ್ನಮ್ಮವ್ರ ಮೇಲೆ ಮತ್ತು ಯೋಗೇಶ್ ಅವರ ಹುಟ್ಟುಹಬ್ಬ ಕೂಡ ಇದೆ. ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆಲ್ಲರಿಗೂ ಅವರ ಒಂದು ಆದರ್ಶಗಳು ಇರಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಏನಿವತ್ತು ಕೇಂದ್ರದಲ್ಲಿ ಒಂದು ಅಮಿತ್ ಶಾ ಗೃಹ ಮಂತ್ರಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೀವು ಕರೆದ್ರೆ ಏನು ಪ್ರಯೋಜನ ಇಲ್ಲ, ದೇವ್ರು ದೇವ್ರು ಅಂತ ಕರೆದ್ರೆ ಮಾತ್ರ ನೀವು ಸ್ವರ್ಗಕ್ಕೆ ಹೋಗ್ಬೋದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇಡೀ ದೇಶದಂತ ಇವತ್ತು ಇಡೀ ಎಲ್ಲ ಜನಪರವರು ಮತ್ತು ದಲಿತರು ಮತ್ತು ಅನೇಕ ಹೋರಾಟಗಾರರೆಲ್ಲ ಸೇರಿ ಇವತ್ತು ಅವ್ರ ವಿರುದ್ಧ ಹೋರಾಟಗಳು ಮಾಡ್ತಿದ್ದಾರೆ. ಇವತ್ತು ಅವರು ಒಂದು ಸದನದಲ್ಲಿ ಕೂತ್ಕೊಂಡು ಒಬ್ಬ ಗೃಹ ಮಂತ್ರಿ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ಇವತ್ತು ಅಲ್ಲಿ ಕೆಲಸ ಮಾಡಬೇಕು. ಸಂವಿಧಾನವನ್ನ ವಿರೋಧ ಮಾಡುವಂಥ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ಅನುಯಾಯಿಗಳು ಇಡೀ ದೇಶದಂತ ಇದೆ. ಇಡೀ ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ದಿನ ಕೂಡ ಬ ಯಾರ್ದಾದ್ರೂ ಕಾರ್ಯಕ್ರಮ ನಡೀತಿದೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ, ಮಹಾನಾಯಕ, ಅವ್ರ ಕಾರ್ಯಕ್ರಮ ಮಾತ್ರ. ಅಂತ ಒಂದು ಸಂವಿ ಬೃಹತ್ಕಾರವಾದ ಲಿಖಿತ ಸಂವಿಧಾನ ಅಂತ ಬರೆದಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಇವತ್ತು ಸದನದಲ್ಲಿ ಆ ರೀತಿ ಮಾತಾಡ್ತಾ ಇದ್ದಾರೆ. ಅವರು ಮುಂದೆ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಇಡೀ ದೇಶದಂತ ಇವತ್ತು ಹೋರಾಟಗಳು ಶುರುವಾಗುತ್ತೆ, ಹೋರಾಟಗಳಾಗುತ್ತದೆ ಅಂತ ಹೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೇನೆ.
ನಿಮ್ಮ ಸಂಘಟನೆ ಮೂಲಕ ಯಾವ ರೀತಿ ಹೋರಾಟನ ರೂಪಿಸ್ತೀರಿ?
ನಾವು ದಲಿತ ಸಂಘರ್ಷ ಸೇನೆ ಮುಖಾಂತರ ಇವತ್ತು ನಾವು ಒಂದು ಮ- ನಿನ್ನೆ ಕೂಡ ನಮ್ಮ ಆನೇಕಲ್ ತಾಲೂಕಲ್ಲಿ ಕೂಡ ನಮ್ಮ ಮುಖಂಡರೆಲ್ಲ ಸೇರಿ ಒಂದು ಧಿಕ್ಕಾರಗಳು ಕೂಗೋದ್ರ ಮುಖಾಂತರ, ಅವ್ರಿಗೆ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಂಡಿರೋಂಥ ವ್ಯಕ್ತಿಗಳು ಕೂಡ ಇನ್ನೂ ಇದ್ದಾರೆ ನಮ್ಮ ದೇಶದಲ್ಲಿ, ಇನ್ನೂ ಮನುವಾದಿಗಳಿದ್ದಾರೆ, ಜಾತಿವಾದಿಗಳಿದ್ದಾರೆ. ಅವ್ರಿಗೆಲ್ಲ ಈ ಮಾಧ್ಯಮದ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅರ್ಥ ಮಾಡ್ಕೊಳ್ಳಿ, ಅವರ ಪುಸ್ತಕಗಳು ಓದಿ, ಅವ್ರ ವಿಚಾರಗಳೇನು, ಅವ್ರ ಜ್ಞಾನ ಏನು ಅನ್ನೋದು ತಿಳ್ಕೊಂಡು ಆಮೇಲೆ ನೀವು ಮಾತಾಡ್ಬೇಕಾ ಬೇಡ ಅಂತ ನೀವು ಫಸ್ಟ್ ತಿಳ್ಕೊ ಇದು ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶ ಅಲ್ಲ, ಇಡೀ ವ- ಪ್ರಪಂಚದಲ್ಲಿನೇ ಅವರು ವಿಶ್ವಜ್ಞಾನಿ. ಇವತ್ತು ನಾಲೆಡ್ಜ್ ಆಫ್ ಡೇ ಅಂತೇಳಿ ಅವ್ರ ಬರ್ಡೇನ ಇಡೀ ದೇಶದಲ್ಲಿ, ವಿಶ್ವದಲ್ಲಿ ಆಚರಣೆ ಮಾಡ್ತಾ ಇರ್ಬೇಕಾದ್ರೆ ಅವರ ಒಂದು ಇವತ್ತು ಯಾವುದೇ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಂದ್ರೆ.
ನಾನು ಹೇಳಿದ್ದೆ, ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ನಾವು ಗ್ರಾಮ ಶಾಖೆಗಳು ಉದ್ಘಾಟನೆ ಮಾಡ್ತೀವಿ ಅಂತ ನಮ್ಮ ಅಧ್ಯಕ್ಷರಿಗೆ ನಾನು ಮಾತು ಕೊಟ್ಟಿದ್ದೆ. ಅದೇ ರೀತಿಯಲ್ಲಿ ನಾನು ನಡ್ಕೊತಾ ಇದ್ದೀನಿ. ಇವತ್ತು ಸಬ್ಮಂಗಲ ಗ್ರಾಮ ಮತ್ತು ಕೆಂಪೇಗೌಡ ನಗರದಲ್ಲಿ ಎರಡು ಗ್ರಾಮ ಶಾಖೆಗಳು ಉದ್ಘಾಟನೆ ಮಾಡಿ ಜನಗಳಿಗೆ ಒಂದು ಬಾಬಾ ಸಾಹೇಬರ ಮನ ಮುಟ್ಟುವಂಥ ಒಂದು ವಿಚಾರಗಳನ್ನು ತಿಳಿಸುತ್ತಾ, ಮತ್ತೆ ಸಂವಿಧಾನ ಓದು ಪುಸ್ತಕ ಮತ್ತೆ ಬಾಬಾ ಸಾಹೇಬರ ಭಾವಚಿತ್ರ ಇರುವ ಫೋಟೋಗಳನ್ನು ಪ್ರತಿಯೊಬ್ಬರಿಗೂ, ನಮ್ಮ ಪದಾಧಿಕಾರಿಗಳಿಗೂ ಮತ್ತೆ ಇಲ್ಲಿ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ದಾರೋ ಅವ್ರಿಗೆಲ್ಲ ನಾವು ಬಾಬಾ ಸಾಹೇಬರ ಒಂದು ಭಾವಚಿತ್ರಗಳನ್ನು ನೀಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆನೇಕಲ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾದ ಮುನ್ರತ್ನಮ್ಮನವರಿಗೆ ಹುಟ್ಟುಹಬ್ಬ ಮತ್ತು ನಮ್ಮ ಆನೇಕಲ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ಇಂಗ್ಲವಾಡಿ ಯೋಗೇಶ್ ಅವರಿಗೆ ಇಬ್ಬರಿಗೂ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ನಮ್ಮ ದಲಿತ ಸಂಘರ್ಷ ಸೇನೆ ಪ್ರತಿಯೊಬ್ಬ ನಾಗರಿಕರಿಗೂ ಎಲ್ಲರಿಗೂ ನಾವು ಒಳ್ಳೇದು ಮಾಡುತ್ತಾ ಮತ್ತೆ ಹೋರಾಟಗಳಲ್ಲಿ ಭಾಗಿಯಾಗುತ್ತಾ, ಏನೇ ಕಷ್ಟ ಬಂದರೂ ರೈತರ ಪರ, ಕಾರ್ಮಿಕರ ಪರ, ಆ, ನಮ್ಮ ಕೂಲಿ ಕಾರ್ಮಿಕರ ಪರವಾಗಿ ನಾವು ಇರ್ತೀವಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಮುನಿರತ್ನಮ್ಮ ಅವ್ರಿಗೂ ಮತ್ತು ಯೋಗೇಶ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತೀನಿ.